ಹೊಲ್ದಾಗ ಹೆಂಗೆ ಕೆಲಸ ನಡ್ಯಾಕತ್ತಾವು, ಭಾಳ ದಿನ ಆತು ಹೋಗೇ ಇಲ್ಲ. ನೋಡ್ಬೇಕು ನಾನು ಏನೇನು ಆಗೈತೆ, ಏನೇನು ಮಾಡ್ಯಾರ ಅಂತಂದು. ಓಹೋ, ನಮ್ಮ ಗೌಡ್ರು ಬಂದ್ರು, ನಮ್ಮ ಗೌಡ್ರು ಬಂದ. ನಮಸ್ಕಾರ ಬುದ್ಧಿ, ನಮಸ್ಕಾರ. ಹಾಂ, ಯಾರಪ್ಪ ಇವ ನನಗೆ ನಮಸ್ಕಾರ ಮಾಡಕತ್ತಾನ? ಅನ್ನಂಗೆ ಗೊತ್ತಾಗಲಿಲ್ಲಪ್ಪ ನೀ ಯಾರಂತಂದು. ಬುದ್ಧಿ, ಏನು ಬುದ್ಧಿ, ಇಷ್ಟು ದೌಡ್ ಮರ್ತು ಬಿಟ್ರಲ್ಲ ನಮ್ಮನ್ನು. ಓಹೋ ಹೋ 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 ಹೋ, ಈಗ ಗೊತ್ತಾಯ್ತು, ಈಗ ಗೊತ್ತಾಯ್ತು, ನಮ್ಮ ಕೆಂಚಪ್ಪನ. ಹ್ಞೂ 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 ರೀ ಬುದ್ಧಿ, ನಾನ ರೀ ಕೆಂಚಪ್ಪ. ಆರಾಮದಿರಿಲ್ರಿ ಬುದ್ಧಿ? ಏ, ನನಗೇನಾಗೈತೋ ಮರ, ನೋಡಿ ಎಷ್ಟು ಗಟ್ಟಿ ಮುಟ್ಟದೀನಿ. ಹ್ಞೂ, ನೀ ಹೆಂಗದಿ? ಏನು ಬಂದೇ ಇಲ್ಲ ಮನೆ ಕಡೆ? ಇಲ್ಲಿ ಬುದ್ಧಿ, ಮನೆ ಕಡೆ ಭಾಳ ಕೆಲಸ ಇದ್ದು ಹಿಂಗಾಗಿ ಬರೋಕ್ಕಾಗಿಲ್ರಿ ಬುದ್ಧಿ. ಹೌದನ? ಮನ್ಯಾಗ ಹೆಂಡ್ರು ಮಕ್ಕಳೆಲ್ಲ ಚಂದ ಅದಾರಿಲ್ಲ? ಎಲ್ಲ ನಿಮ್ದು ಆಶೀರ್ವಾದ ಬುದ್ಧಿ, ಎಲ್ಲ ಚಂದಗದಾರ. ಇನ್ನೊಂದು ಹೇಳ್ಬೇಕು ಬುದ್ಧಿ, ನೀವು ಅವತ್ತು ನನಗೇನಾರ ಸಹಾಯ ಮಾಡಿಲ್ಲ ಅಂದ್ರೆ, ದುಡ್ಡಿನ ಸಹಾಯ ಮಾಡಿಲ್ಲ ಅಂದ್ರೆ ನನ್ನ ಮಗಳು ಇನ್ನೂ ಮನ್ಯಾಗ ಕುಂದಿರ್ತಿದ್ಲು ಬುದ್ಧಿ. ಭಾಳ ಅಂದ್ರೆ ಭಾಳ ನೆನೆಸ್ಕೊಂತೀವಿ ಬುದ್ಧಿ ನಿಮ್ಮನ್ನ. ಏ ಬಿಡು, ಊರಿನ ಗೌಡಾಗೆ ನನ್ನ ಕರ್ತವ್ಯ ನಾನು ಮಾಡೀನಿ. ಆ ಹುಡುಗಿ ಚಂದ ಇದ್ರೆ ಸಾಕು, ಅಷ್ಟ ಸಾಕು ನನಗೆ. ಹ್ಞೂ ಬುದ್ಧಿ, ನಿಮ್ಮ ಹೆಸರು ಹೇಳ್ಕೊಂಡು ನಾವು ದಿನ ಅಂತೂ ತನ್ನ ಉಣ್ತೀವಿ ಬುದ್ಧಿ. ಅಷ್ಟೆಲ್ಲ ದೊಡ್ಡ ಮಾತು ಮಾತಾಡೋಕೆ ಹೋಗ್ಬೇಡ. ಇನ್ನೊಂದು ಬುದ್ಧಿ, ನಮ್ಮ ಮನೆಗೆ ನೀವು ಊಟಕ್ಕೆ ಬರ್ಬೇಕು ಬುದ್ಧಿ. ಇದನ್ನು ಸುಮಾರು ದಿನದಿಂದ ನಿಮಗೆ ಹೇಳ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ನೀವು ಏನು ತಿಳ್ಕೊತೀರ ಅಂತಂದು ನಾವು ನೋಡ್ರೆ ಕೀಳು ಜನ, ನೀವು ನೋಡ್ರೆ ಮೇಲ್ಮಟ್ಟದ ಜನ, ನೀವೇನು ತಿಳ್ಕೊತೀರ ಅಂತಂದು ಅದಕ್ಕೆ ಕರೆದಿಲ್ಲ ಬುದ್ಧಿ. ನೀವು ನಮ್ಮ ಹೆಣ್ಮಕ್ಳು ನಿಮ್ಮನ್ನು ಕರಿ ಅಂದ ಅನ್ನಕತ್ತಾಳ. ಓ ಹೌದಾ? ಹ್ಞೂ ಬುದ್ಧಿ, ಅದಕ್ಕೇನ್ಲೇ ಬರ್ತೀನಿ ತಗೋ. ನಾ ಏನು ತಿಳ್ಕೊಂಡೆ ನನ್ನ ಮಗನ? ಹಾಂ, ಏನಾರ ಅಂದಿನ ಮಾಡಿನ ನಿನಗೆ? ನೋಡಪ್ಪ, ಅನ್ನ ಕೊಡು ದೇವ್ರ ಭೇದ ಭಾವ ಮಾಡಿಲ್ಲ ಅಷ್ಟ ಯಾಕೆ, ಇದ ಭೂಮಿ ತಾಯಿ, ನೀ ಬಿತ್ತರು ನಿನಗೂ ಒಂದ ಬೆಳೆ ಬರ್ತೈತೆ, ನಾ ಬಿತ್ತರು ನನಗೂ ಒಂದ ಬೆಳೆ ಬರ್ತೈತೆ. ಆಕಿಗೆ ಭೇದ ಭಾವ ಇಲ್ಲ, ಇನ್ನು ಮನುಷ್ಯರಾಗಿ ನಾವು ಭೇದ ಭಾವ ಮಾಡೋದಾನಲ್ಲೇ ಇಲ್ಲಿ ಬುದ್ಧಿ. ಹಿಂಗಾಗಿ ನಮ್ಮ ಊರಿನ ಮಂದಿ ನಮಗೆ ಅಷ್ಟು ಕಷ್ಟ ಸೇರಿಸ್ತಾರ. ಹಿಂಗಾಗಿ ನಮ್ಮ ಹೆಣ್ಮಕ್ಳು ನಿಮ್ಮನ್ನ ಕರಿ ಅಂತಂದಿದ್ಲ, ನಾನು ಸ್ವಲ್ಪ ಇಷ್ಟು ತಡ ಮಾಡಾಕತ್ತಿದ್ದೆ. ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನಾ ಬರ್ತೀನಿ ಅಂತ ಹೇಳು. ನಿಮ್ಗೆ ಯಾವಾಗ ಸೌಡ್ ಆಗುತ್ತಾ ನನಗೆ ಹೇಳ್ರಿ, ನಾ ಊಟಕ್ಕೆ ಬರ್ತೀನಿ. ಆತಿಲ್ಲೋ? ಹ್ಞೂ ಬುದ್ಧಿ, ಆಯಿತು. ನಾನು ನನ್ನ ಹೆಂಡ್ತಿನ ಕೇಳ್ಕೊಂಡೆ ನಿಮ್ಮ ಮನೆಗೆ ಕರ್ಯಾಕೆ ಬರ್ತೀನಿ ಬುದ್ಧಿ ಒಂದು ಸಲ. ಹ್ಞೂ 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 ಬಾ ಬಾ ಬಾ. ಮತ್ತೇನು ಬುದ್ಧಿ ಈ ಕಡೆ ಹೊಂಟಿದ್ರಿ? ಇಲ್ಲ ಲೇಪ, ನಮ್ಮ ಹೊಲಕ್ಕೆ ಭಾಳ ದಿನ ಆತ ಬೆಟ್ಟ ಕೊಟ್ಟಿಲ್ಲ, ಬರೀ ನನ್ನ ಮಗನ ಮ್ಯಾಗ ಬಿಟ್ಟಿದ್ದೆ. ಅದಕ್ಕೆ ಹೊಲ ಮಾಡ್ಯಾನ ಏನು ತಿಪ್ಪಿ ಮಾಡ್ಯಾನ ಅಂತಂದು ನೋಡಿ ಬರಕ್ಕೆ ಹೊಂಟಿದ್ದೆ ನೋಡಪ್ಪ. ಏ ಇಲ್ಲಿ ಬುದ್ಧಿ, ಸಣ್ಣ ಬುದ್ಧಿ ಎಲ್ಲ ಚಲೋ ತಂಗ ಕೆಲಸ ಮಾಡಾಕತ್ತಾರ ಬುದ್ಧಿ. ಎಲ್ಲ ಆಳುಗಳನ್ನ ಎಲ್ಲ ಸ್ವಚ್ಛ ಮಾಡಾಕತ್ತಾರ, ಹೊಲಸಿದ್ದಿದ್ದೆಲ್ಲ ತೆಗ್ಯಾಕತ್ತಾರ. ಚಲೋ ಚಲೋ ಬೆಳೆ ಬರಾಕತ್ತಾಳ ಬುದ್ಧಿ. ಏನ ಅವ್ರು ಇವ್ರು ಹೇಳೋದು ಕೇಳಿನೇ, ನಾನು ನೋಡಿದ್ದಿಲ್ಲ, ಹಿಂಗಾಗಿ ಹೊಂಟಿ ನೋಡಲ್ಲೇ. ಹಾಂ, ಚಲೋ ಆತ್ರಿ ಬುದ್ಧಿ, ಚಲೋ ಆತ್ರಿ ಬುದ್ಧಿ. ಹ್ಞೂ ಸರಿ ತಗೋಪ್ಪ, ನಾನು ಬರ್ತೀನಿ ತಗೋ. ಹ್ಞೂ ರೀ ಬುದ್ಧಿ, ಹೋಗಿ ಬರ್ರಿ ಬುದ್ಧಿ.